ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಮಾಡಿದ ಭಾಷಣ. ಇವಿಎಂ ಬಗ್ಗೆ ಪ್ರಶ್ನೆಗಳು. ಇವಿಎಂನ ಇತಿಹಾಸ ಹೇಳಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮತಪತ್ರಗಳ ಬದಲಿಗೆ ಯಂತ್ರಗಳನ್ನು ಬಳಸಬಹುದು ಅಂತ ಎಲೆಕ್ಷನ್ ಕಮಿಷನ್ ಒಂದು ಪ್ರಪೋಸಲ್ ಕೊಟ್ಟರೆ, ಬೇರೆ ಬೇರೆ ಹಂತದಲ್ಲಿ ಅದರ ಟ್ರಯಲ್ಗಳಾಗಿ ಎರಡು ಸಾವಿರದನೇ ಇಸ್ವಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇವಿಎಂ ಬಳಕೆ ಆರಂಭಗೊಂಡಿತು. ಅದಾದ ನಂತರ ಇದುವರೆಗೂ ನಾಲ್ಕು ಲೋಕಸಭಾ ಚುನಾವಣೆಗಳು ಇವಿಎಂ ಮೂಲಕ ನಡೆದಿದೆ. Chief election commissioner press meet ಮಾಡ್ತಿದ್ರಲ್ಲ, ಆ ಪ್ರೆಸ್ ಮೀಟ್ನಲ್ಲೂ ಬಂತು ಇವಿಎಂನ ಪ್ರಶ್ನೆ. ಇವಿಎಮ್ಮೇ ತನ್ನ ದುಃಖವನ್ನು ತೋರ್ಪಡ ತೋರ್ಪಡಿಸಿಕೊಳ್ಳೋದನ್ನು ಚೀಫ್ ಎಲೆಕ್ಷನ್ ಕಮಿಷನರು ಶಾಯರಿಯ ಮೂಲಕ ಹೇಳಿದ್ರು. ಅಧೂರಿ ಹಸರತೋ ಕಾ ಇಲ್ಜಾಮ್ ಹರ್ ಬಾರ್ ಹಮ್ ಪರ್ ಲಗಾನಾ ಠೀಕ್ ನಹಿ. ಹಸರತ್ ಅಂದ್ರೆ ಇಚ್ಛೆ, ಅಧೂರಿ ಹಸರತ್ ಅಂದ್ರೆ ಈಡೇರದಿರುವ ಇಚ್ಛೆ. ಈಡೇರದಿರುವ ಇಚ್ಛೆಯ ಆರೋಪವನ್ನು ಪ್ರತಿ ಸಲ ನನ್ನ ಮೇಲೆ ಯಾಕೆ ಹಾಕ್ತೀರಿ ಅಂತ ಇ ವಿ ಎಂ ಕೇಳ್ತಂತೆ. ಮುಂಚೆ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ಮೇಲೆ ಇ ವಿ ಎಮ್ನ ಬೈಯೋದು. ಅದು ಹೆಂಗಂದ್ರೆ, ತಾವು ಗೆದ್ದರೆ ಪ್ರಜಾಪ್ರಭುತ್ವದ ಗೆಲುವು, ತಾವು ಸೋತರೆ ಇ ವಿ ಎಮ್ನ ತಪ್ಪು ಅಂತ ಅಲ್ಲಿಗೆ ಬಂದು ನಿಂತ್ಕೊಂಡಿದೆ ಇದು. ಈ ಕರ್ನಾಟಕದಲ್ಲಿ ಹತ್ತು ತಿಂಗಳ ಹಿಂದೆ ಎಲೆಕ್ಷನ್ ಆಯ್ತಲ್ಲ, ಭಾರೀ ಬಹುಮತದ ಗೆಲುವು ಬಂತು ಕಾಂಗ್ರೆಸ್ಸಿಗೆ. ಪ್ರಜಾಪ್ರಭುತ್ವದ ಗೆಲುವು ಇದು, ಪ್ರಜಾಪ್ರಭುತ್ವದ ಗೆಲುವು ಇದು. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಸೋತು, ಇ ವಿ ಎಂ ಮೇಲೆ ಡೌಟು, ಇ ವಿ ಎಂ ಮೇಲೆ ಡೌಟು. ವಿಚಿತ್ರ ಇದೆ ಈ ವಾದ.